ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 658ನೆಯ ನಾಮ ಇಚ್ಛಾಶಕ್ತಿ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಸ್ವರೂಪಿಣಿ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಗಳ ಸ್ವರೂಪವಾಗಿರುವಂಥವಳು. ಈ ಮೂರು ಶಕ್ತಿಗಳು ಶುದ್ಧ ಸತ್ವಗುಣಕ್ಕೆ ಸೇರಿರುವಂಥದ್ದು, ಅದರಿಂದ ದೇವತಾತ್ಮಕವಾದದ್ದು. ರಜೋಗುಣ ತಮೋಗುಣಗಳು ಅಜ್ಞಾನ ರೂಪ. ರಜೋಗುಣದ ಕ್ರಿಯೆ ವಿಕ್ಷೇಪ. ದೇವತಾತ್ಮಕವಾದಂತಹ ಇಚ್ಛಾ, ಜ್ಞಾನ, ಕ್ರಿಯಾಶಕ್ತಿಗಳ ಸ್ವರೂಪವಾಗಿ ತೋರಿ ಬರುವಂಥವಳೇ ಆ ಜಗನ್ಮಾತೆ. ಇಚ್ಛಾಕ್ರಿಯಂ ತಥಾ ಜ್ಞಾನಂ ಗೌರಿ ಬ್ರಾಹ್ಮೀತ ವೈಷ್ಣವಿ ಅನ್ನಂತೆ ಇಚ್ಛಾಶಕ್ತಿಯನ್ನು ಗೌರಿ ಅಂತನೂ, ಕ್ರಿಯಾಶಕ್ತಿಯನ್ನು ಬ್ರಾಹ್ಮಿ ಅಂತನೂ, ಜ್ಞಾನಶಕ್ತಿಯನ್ನು ವೈಷ್ಣವಿ ಅಂತನೂ ಹೇಳಲಾಗಿದೆ. ಎಲ್ಲರ ಮನಸ್ಸಿನ ಸಂಕಲ್ಪ ಶಕ್ತಿಯಾಗಿದ್ದಾಳೆ ಆ ಜಗನ್ಮಾತೆ. ಒಂದು ಒಳ್ಳೆ ಕಾರ್ಯ ಕೈಗೊಳ್ಳಕ್ಕೆ ಬೇಕಾದಂತಹ ಮನಸ್ಸಿನ ಇಚ್ಛಾಶಕ್ತಿ ಸ್ವರೂಪಳು ಆಕೆ. ಒಂದು ಸಂಕಲ್ಪ ಮಾಡ್ಕೊಂಡ್ಮೇಲೆ ಅದನ್ನು ಸೂಕ್ತ ಕ್ರಮ ಕೈಗೊಳ್ಳೋಕ್ಕೆ ಒಂದು ಉತ್ತಮ ಜ್ಞಾನ ಅವಶ್ಯಕ. ಸುಜ್ಞಾನ ರೂಪವಾಗಿ ಬುದ್ಧಿಯಲ್ಲಿ ಪ್ರಕಟಗೊಳ್ಳೋಳು ಆ ಜಗನ್ಮಾತೆ. ಇಚ್ಛಾ ಜ್ಞಾನ ಶಕ್ತಿಯಿಂದೊಡಗೂಡಿ ಕಾರ್ಯನಿರ್ವಹಿಸೋಕ್ಕೆ ಕ್ರಿಯಾಶಕ್ತಿ ಅವಶ್ಯಕ. ಉತ್ಸಾಹದಿಂದ ಕಾರ್ಯನಿರ್ವಹಿಸೋಕ್ಕೆ ಬೇಕಾದಂತಹ ಕ್ರಿಯಾಶಕ್ತಿ ಸ್ವರೂಪಳು ಈಕೆ. ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಮೊದಲು ನಾ ಮಾಡಬೇಕು, ಇದನ್ನು ಮಾಡ್ತೀನಿ ಅನ್ನುವಂತಹ ಇಚ್ಛೆ ಮನಸ್ಸಿನಲ್ಲಿ ಮೂಡಬೇಕು. ಆ ಇಚ್ಛೆ ಪ್ರಬಲವಾಗಬೇಕು. ಮಾಡೇ ಮಾಡ್ತೀನಿ ಅಂತ ಅಂದ್ಕೊಂಡ್ಮೇಲೆ ಹೇಗೆ ಮಾಡಬೇಕು, ಯಾವ ರೀತಿ ಅದನ್ನು ಮಾಡಬೇಕು, ಎಂತಹ ಕಾರ್ಯ ಯೋಜನೆಗಳನ್ನು ಕೈಗೊಳ್ಳಬೇಕು ಅನ್ನೋದನ್ನು ಆಲೋಚನೆ ಮಾಡಬೇಕು. ಅದು ಬುದ್ಧಿ. ಇಚ್ಛಾಶಕ್ತಿಯ ಜೊತೆಗೆ ಅದು ಬುದ್ಧಿ ಜ್ಞಾನಶಕ್ತಿಯ ರೂಪವಾಗಬೇಕು. ಆ ಜ್ಞಾನವೂ ಆದಮೇಲೆ ಈಗ ಇಚ್ಛೆ ಇದೆ ಪ್ರಬಲವಾಗಿ, ಯಾವ ರೀತಿ ಮಾಡಬೇಕು ಅನ್ನೋದು ಅರಿವಾಗಿದೆ. ಅನಂತರ ಅದನ್ನ ಕಾರ್ಯವನ್ನು ಕೈಗೊಳ್ಳಬೇಕು, ಕಾರ್ಯವನ್ನು ನಾವು ನಡೆಸಬೇಕು. ಅದು ಕ್ರಿಯೆ, ಕ್ರಿಯೆಯಲ್ಲಿ ಆಚರಣೆಯಲ್ಲಿ ಅದನ್ನ ತೋರಿಸ್ಬೇಕು.
ಮೊದಲಿಗೆ ಇಚ್ಛಾಶಕ್ತಿ, ಅನಂತರ ಜ್ಞಾನಶಕ್ತಿ, ಅನಂತರ ಕ್ರಿಯಾಶಕ್ತಿ. ಈ ಮೂರು ಒಗ್ಗೂಡದಾಗಲೇ ಅಷ್ಟೇ ನಮ್ಮಿಂದ ಒಂದು ಒಳ್ಳೆಯ ಕೆಲಸ ಆಗೋದಕ್ಕೆ ಸಾಧ್ಯ. ಈ ಮೂರರ ಸ್ವರೂಪವೂ ಸಹ ಆ ಜಗನ್ಮಾತೆಯೇ ಆಗಿದ್ದಾಳೆ. ನಮ್ಮಿಂದ ಒಂದು ಉತ್ತಮ ಕಾರ್ಯ ನಡೀತಾ ಇದೆ ಅಂದರೆ ಅದರ ಹಿಂದೆ ಇರುವಂತಹ ಒಂದು ಸಮಸ್ತ ಶಕ್ತಿ ಸ್ವರೂಪಳು ಆ ಜಗನ್ಮಾತೆ. ಈ ಶಕ್ತಿಗಳ ಬಗ್ಗೆ ಸಂಕೇತ ಪದ್ಧತಿಯಲ್ಲಿ ಒಂದು ಮಾತಿದೆ. ಇಚ್ಛಾ ಶಿರಪ್ರದೇಶಶ್ಚ ಜ್ಞಾನಾತುತ ಧೋಗತ ಕ್ರಿಯಾ ಪದಗತ ಯಸ್ಯ ಏವಂ ಶಕ್ತಿತ್ರಯಂ ವಪುಃ. ಇಚ್ಛಾ, ಜ್ಞಾನ, ಕ್ರಿಯೆ ಅನ್ನುವಂತಹ ಮೂರು ಶಕ್ತಿಗಳೇ ದೇವಿಯ ಶರೀರವಾಗಿದೆ. ಆ ಜಗನ್ಮಾತೆಯ ಶಿರೋಭಾಗ ಇಚ್ಛಾ ಸ್ವರೂಪ, ಅನಂತರದ ದೇಹಭಾಗ ಜ್ಞಾನ ಸ್ವರೂಪ, ಕಾಲುಗಳು ಕ್ರಿಯಾ ಸ್ವರೂಪ. ನಮ್ಮ ಪಂಚೇಂದ್ರಿಯಗಳಲ್ಲೂ ನೆಲೆಸಿ ಮನೋರೂಪಳಾಗಿ ಸಂಕಲ್ಪಗಳ ಮೂಲಕ ಸತ್ಫಲಗಳನ್ನು, ಬುದ್ಧಿಯ ಮೂಲಕ ನಿಶ್ಚಯವನ್ನು, ಅಹಂಕಾರದಿಂದ ಅಭಿಮಾನವನ್ನು ಹೊಂದಿರೋಳಕ್ಕೆ ಚಿತ್ತದಲ್ಲಿ ಚೇತನಾಶಕ್ತಿಯಾಗಿ ತೋರಿ ಬರೋಳು ಆ ಜಗನ್ಮಾತೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಅದರಲ್ಲಿ ಇಚ್ಛೆ, ಜ್ಞಾನ, ಕ್ರಿಯೆ ಈ ಮೂರು ಅತ್ಯವಶ್ಯಕ. ಇದರಲ್ಲಿ ಒಂದು ಲೋಪವಾದರೂ ಆ ಕಾರ್ಯದಿಂದ ಉತ್ತಮ ಫಲ ಪ್ರಾಪ್ತಿಯಾಗೋದಿಲ್ಲ. ಮೋಕ್ಷವನ್ನು ಪಡಿಬೇಕು ಅನ್ನೋ ಇಚ್ಛೆ ಮೊದಲು ಮನಸ್ಸಿನಲ್ಲಿ ಮೂಡಬೇಕು. ಆ ಇಚ್ಛೆನೇ ಬಲವಾಗಿ ಅದನ್ನು ಈಡೇರಿಸ್ಕೊಳ್ಳೋಕ್ಕೆ ಬೇಕಾದಂತಹ ಜ್ಞಾನವನ್ನು ನಾವು ಸಂಪಾದನೆ ಮಾಡಬೇಕು. ಜ್ಞಾನವನ್ನು ಪಡೆದ ನಂತರ ಅದನ್ನು ಅನುಷ್ಠಾನಕ್ಕೆ ತರಬೇಕು. ಧ್ಯಾನ, ಜಪ, ತಪ ಇತ್ಯಾದಿ ಕ್ರಿಯೆಗಳಿಂದ ಮನಸ್ಸು ನಿಶ್ಚಲ ಸ್ಥಿತಿಗೆ ಬಂದು ಅಂತ್ಯದಲ್ಲಿ ಅದು ಶುಭ ಫಲವನ್ನು ನೀಡುತ್ತೆ. ನಮ್ಮೊಳಗೆ ಇಚ್ಛೆ ಮೂಡೋದಕ್ಕೂ, ಜ್ಞಾನದ ಅರಿವಿಗೂ, ಕ್ರಿಯೆ ನಡೆಯೋಕ್ಕೂ ಆ ಜಗನ್ಮಾತೆಯ ಕೃಪೆ ಅತ್ಯವಶ್ಯಕವಾದದ್ದು. ಆಕೆನೇ ಈ ಎಲ್ಲದರ ಸ್ವರೂಪಿಯಾಗಿ ಶರೀರದಿಂದ ವ್ಯಕ್ತವಾಗ್ತಾಳೆ. ತ್ರಿಮೂರ್ತಿಗಳಿಂದ ಲೋಕ ವ್ಯವಹಾರಗಳನ್ನು ನಡೆಸೋಳು ಜಗನ್ಮಾತೆನೇ. ಇದ್ರ ಬಗ್ಗೆ ವಾಮಕೇಶ್ವರ ತಂತ್ರ ಒಂದು ಮಾತನ್ನು ತಿಳಿಸತ್ತೆ. ತ್ರಿಪುರ ತ್ರಿವಿಧಾದೇವಿ ಬ್ರಹ್ಮವಿಷ್ಣು ಈಶರೂಪಿಣಿ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಇಚ್ಛಾಶಕ್ತಿ ಆತ್ಮಿಕ ಪ್ರಿಯೆ. ತ್ರಿಪುರಾದೇವಿ ಬ್ರಹ್ಮ, ವಿಷ್ಣು, ಈಶ ಅನ್ನೋ ಮೂರು ರೂಪದಲ್ಲಿ ಇರ್ತಾಳೆ. ಆಕೆನೇ ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಮತ್ತು ಇಚ್ಛಾಶಕ್ತಿ ಸ್ವರೂಪಳಾಗಿರ್ತಾಳೆ. ಹಾಗೆ ಸೂತ ಸಂಹಿತೆಯ ಪ್ರಕಾರ ಈ ಕ್ರಿಯಾಶಕ್ತಿ ಅನ್ನೋದು 5 ವಿಧವಾಗಿರುತ್ತೆ. ಸ್ಪಂದ, ಪ್ರತಿಸ್ಪಂದ, ಪ್ರಕ್ರಮ, ಪರಿಶೀಲನ, ಪ್ರಚಾರ ಅಂತ. ಸೃಷ್ಟಿಕರ್ತನಾದಂತಹ ಬ್ರಹ್ಮ ತಾನು ಸೃಷ್ಟಿ ಮಾಡಬೇಕು ಅಂತ ಬಯಸಿದಾಗ ಪರಾಶಕ್ತಿ ಆತನ ಇಚ್ಛಾಶಕ್ತಿ ಆಗ್ತಾಳೆ.
ಅನಂತರ ನಿಶ್ಚಯಾತ್ಮಕ ಜ್ಞಾನದಿಂದ ಇದು ಹೀಗೆ ಹೀಗಿರಲಿ ಅನ್ನೋ ನಿರ್ಧಾರದ ಸಮಯದಲ್ಲಿ ಬ್ರಹ್ಮನ ಜ್ಞಾನಶಕ್ತಿಯಾಗ್ತಾಳೆ. ಈ ಒಂದು ಅರಿವಿನಿಂದ ಬ್ರಹ್ಮ ಕಾರ್ಯೋನ್ಮುಖನಾಗುವಾಗ ಆತನ ಕ್ರಿಯಾಶಕ್ತಿಯಾಗಿ ತೋರಿ ಬರ್ತಾಳೆ. ಸೃಷ್ಟಿ ಮಾಡಬೇಕು ಅನ್ನೋದೇ ಇಚ್ಛಾಶಕ್ತಿ, ಸಮಸ್ತ ಜೀವಿಗಳನ್ನು ಪಾಲಿಸೋದು ಜ್ಞಾನಶಕ್ತಿ, ಪ್ರತಿಯೊಂದು ಜೀವಿಯ ಶ್ರಮದಲ್ಲಿ ಚೈತನ್ಯ ಸ್ವರೂಪದಿಂದ ಇರೋದು ಕ್ರಿಯಾಶಕ್ತಿ. ಈ ಎಲ್ಲದರ ಸ್ವರೂಪಿಣಿ ಆ ಪರಬ್ರಹ್ಮ ಸ್ವರೂಪಿಯಾದಂತಹ ಜಗನ್ಮಾತೆ. 659ನೆಯ ನಾಮ ಸರ್ವಾಧಾರ. ಬ್ರಹ್ಮಾಂಡದ ಸಕಲಕ್ಕೂ ಆಧಾರವಾಗಿರುವಂಥವಳು, ಎಲ್ಲದರಲ್ಲೂ ಅಂತರ್ಯಾಮಿಯಾಗಿ ಇರುವಂಥವಳು, ಅಣುರೇಣು ತೃಣ ಕಾಷ್ಟಗಳಿಗೂ ಆಧಾರಭೂತಳು. ಸಮಸ್ತ ಬ್ರಹ್ಮಾಂಡವನ್ನೇ ತಾನು ಧರಿಸಿದ್ರು ತನಗೆ ಬೇರೆ ಯಾವುದೇ ಆಧಾರವನ್ನು ಬಯಸದೇ ಇರೋವಂಥವಳು ಆ ಜಗನ್ಮಾತೆ. ಒಂದು ಬ್ರಹ್ಮಾಂಡವನ್ನೇ ನಾವು ಕಲ್ಪನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಿರುವಾಗ ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ಅಂತ ಮಾತೆಯನ್ನು ಸ್ತುತಿ ಮಾಡಿರುವಾಗ ಆ ರೀತಿಯಲ್ಲಿ ಮಾತೆ ಅನೇಕ ಕೋಟಿ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದಾಳೆ. ಅಷ್ಟೆಲ್ಲ ಸೃಷ್ಟಿ ಮಾಡಿ ಆ ಕೋಟಿ ಕೋಟಿ ಬ್ರಹ್ಮಾಂಡಗಳಿಗೆ ತಾನು ಆಧಾರವಾಗಿದ್ದರು ತನಗೆ ಯಾವುದರ ಆಧಾರವನ್ನು ಬಯಸದೇ ಇರುವಂಥವಳು, ಎಲ್ಲದರ ಒಳಗೂ ಎಲ್ಲದರ ಹೊರಗೂ ವ್ಯಾಪಿಸಿರುವಂಥವಳು. ಆಕೆ ಇಲ್ಲದೆ ಜಗತ್ತೇ ಇಲ್ಲ. ಸೃಷ್ಟಿ ಸ್ಥಿತಿ ಲಯ ಎಲ್ಲವೂ ಆಕೆಯಲ್ಲೇ ಅಂತರ್ಗತವಾಗಿರುವಂತಹ ಆ ಚೈತನ್ಯ ಸ್ವರೂಪಿ ಆ ಶ್ರೀಮಾತೆ. 660ನೆಯ ನಾಮ ಸುಪ್ರತಿಷ್ಠ. ಜಗತ್ತಿನಲ್ಲಿ ನೆಲೆಸಿರುವಂಥವಳು, ಸಮಸ್ತ ಬ್ರಹ್ಮಾಂಡದಲ್ಲಿ ನೆಲೆಗೊಂಡಿದ್ದಾಳೆ ಮಾತೆ. ತಾನು ಸೃಷ್ಟಿ ಮಾಡಿಬಿಟ್ಟು ತಾನೆಲ್ಲೋ ಬೇರೆ ಇಲ್ಲ, ತಾನು ಸೃಷ್ಟಿ ಮಾಡಿದಂತಹ ಪ್ರತಿಯೊಂದು ಜೀವಿಯಲ್ಲಿಯೂ ತನ್ನ ಅಸ್ತಿತ್ವವನ್ನು ತೋರಿಸ್ತಾ ಇದ್ದಾಳೆ ಮಾತೆ. ಆ ಮಾತೆ ಇಲ್ಲದೆ ಇರುವಂತಹ ಒಂದು ಸ್ಥಳ, ಒಂದು ಜೀವವನ್ನು ನಾವು ಕಾಣೋದಕ್ಕೆ ಸಾಧ್ಯವಿಲ್ಲ. ಎಲ್ಲದರ ಒಳಗೂ ಹೊರಗೂ ವ್ಯಾಪಿಸಿರ್ತಾಳೆ. ಸಮಸ್ತ ಜಗತ್ತನ್ನು ಅರಿವಿನ ರೂಪದಲ್ಲಿ ಬೆಳಗ್ತಾ ಇರೋಳೆ ಆ ಜಗನ್ಮಾತೆ. ಎಲ್ಲೆಲ್ಲೂ ವ್ಯಾಪಿಸಿದ್ರು, ಯಾರ ಕಣ್ಗೂ ಕಾಣದೆ ಅಗೋಚರಳಾಗಿದ್ದಾಳೆ. ಎಲ್ಲವೂ ಆಕೆಯ ಸ್ವರೂಪವೇ, ಎಲ್ಲೆಲ್ಲೂ ಇದ್ದಾಳೆ. ಆದರೆ ನಮ್ಮ ಬಾಹ್ಯ ಕಣ್ಣಿಂದ ಆಕೆಯನ್ನು ನಾವು ನೋಡೋದಕ್ಕೆ ಸಾಧ್ಯವಿಲ್ಲ. ಜ್ಞಾನ ದೃಷ್ಟಿಗೆ ಮಾತ್ರ ಗೋಚರಳಾಗತಕ್ಕಂಥವಳು ಆ ಜಗನ್ಮಾತೆ. ಅಣುವಿನಿಂದ ಬ್ರಹ್ಮನವರೆಗೆ ಚೈತನ್ಯ ಶಕ್ತಿಯಾಗಿ ಬೆಳಗ್ತಾ ಇರೋಳು ಆ ಜಗನ್ಮಾತೆ. ನಮ್ಮೊಳಗೆ ಇದೆ ಆ ಶಕ್ತಿ, ಆ ಚೈತನ್ಯ, ಆ ಬೆಳಕು ನಮ್ಮೊಳಗೆ ಇದೆ. ಆದರೂ ನಮಗೆ ಕಾಣ್ತಾ ಇಲ್ವಲ್ಲ ಯಾಕೆ?
ಅಜ್ಞಾನದ ಒಂದು ಪೊರೆ ನಮ್ಮನ್ನು ಆವರಿಸಿದೆ. ಎಲ್ಲಿಯವರೆಗೆ ನಾವು ಅಜ್ಞಾನದಲ್ಲಿ ಇರ್ತೀವೋ ಅಲ್ಲಿಯವರೆಗೆ ಈ ಹೊರ ಪ್ರಪಂಚವನ್ನಷ್ಟೇ ನೋಡ್ತೀವಿ, ಈ ಹೊರ ಪ್ರಪಂಚವೇ ಸತ್ಯ ಅಂತ ಭಾವಿಸ್ತೀವಿ, ಅದರಲ್ಲೇ ಮುಳುಗಿರ್ತೀವಿ. ಯಾವಾಗ ಆ ಅಜ್ಞಾನದ ಪೊರೆ ನಮ್ಮ ಕಣ್ಣಿಂದ ಸರಿಯತ್ತೋ, ಜ್ಞಾನದ ಬೆಳಕು ಮೂಡತ್ತೋ, ಆಗ ನಾವು ಹೊರಗೆ ನೋಡ್ತಿರೋದು ಯಾವುದು ಸತ್ಯವಲ್ಲ, ಅದ್ಯಾವುದು ಶಾಶ್ವತವಲ್ಲ, ಅದ್ಯಾವುದು ನಿತ್ಯವಲ್ಲ ಅನ್ನೋ ಅರಿವಾಗಿ ಅದೆಲ್ಲಕ್ಕೂ ಮೀರಿದಂತಹ ನಮ್ಮ ಆಂತರ್ಯದಲ್ಲಿರುವಂತಹ ಆ ಒಂದು ಚೈತನ್ಯ ಶಕ್ತಿಯ ಅರಿವು ನಮಗಾಗತ್ತೆ. ಅದನ್ನು ತಿಳ್ಕೊಬೇಕಾದ್ರೆ ನಮ್ಮ ಈ ಚರ್ಮದ ಕಣ್ಣುಗಳಿಂದ ಸಾಧ್ಯವಿಲ್ಲ. ಹೊರ ಕಣ್ಣನ್ನು ಮುಚ್ಚಿ ನಮ್ಮ ಒಳದೃಷ್ಟಿಯನ್ನು ನಾವು ಬೆಳೆಸ್ಕೋತಾ ಹೋದಾಗ ಮಾತ್ರ ಆ ಜಗನ್ಮಾತೆಯ ಒಂದು ದಿವ್ಯ ದರ್ಶನ ನಮಗೆ ಆಗೋದಕ್ಕೆ ಸಾಧ್ಯ, ಸಾಕ್ಷಾತ್ಕಾರ ನಮಗೆ ಆಗೋದಕ್ಕೆ ಸಾಧ್ಯ. 661ನೆಯ ನಾಮ ಸದಸದ್ರೂಪಧಾರಿಣಿ. ಸತ್ ಮತ್ತು ಅಸತ್ ರೂಪಗಳನ್ನು ಧರಿಸಿರುವಂಥವಳು. ಪರಿಣಾಮ ಭೇದ ಇಲ್ಲದೆ ಇರೋದು ಶುದ್ಧ ಸತ್ವಗುಣ, ಪರಿಣಾಮ ಭೇದವನ್ನು ಹೊಂದೋದು ಅಸತ್ಗುಣ. ಈ ಎರಡರ ರೂಪಗಳನ್ನೂ ಧರಿಸಿದಾಳೆ ಆ ತಾಯಿ. ತಾನು ಯಾವುದೇ ವ್ಯತ್ಯಾಸವನ್ನು ಹೊಂದದೇ ಇರುವಂತಹ ಸತ್ಸ್ವರೂಪಿನೇ ಆಗಿದ್ದರು ಮಿಥ್ಯವಾದಂತಹ ಈ ಪ್ರಪಂಚ ರೂಪವನ್ನೂ ಸಹ ಧರಿಸಿದಾಳೆ. ಸತ್ ಅಸತ್ ಎರಡೂ ಸಹ ಜ್ಞಾನದ ರೂಪಗಳು. ಬ್ರಹ್ಮಜ್ಞಾನಕ್ಕೆ ಮೊದಲು ಉಂಟಾಗುವಂತಹ ಚರಮ ವೃತ್ತಿಗೆ ಸತ್ ಅಂತನೂ, ಉಳಿದೆಲ್ಲ ವಿಕಲ್ಪಗಳಿಗೆ ಅಸತ್ ಅಂತನೂ ಹೇಳ್ಬೋದು. ಜಗನ್ಮಾತೆ ಈ ಎರಡೂ ರೂಪದಲ್ಲಿ ಪ್ರಕಟಗೊಳ್ತಾಳೆ. ಶುದ್ಧ ಸತ್ವಯುತವಾಗಿ ಅವ್ಯಕ್ತಳಾಗಿರುವಂತಹ ಮಾತೆ ಎಲ್ಲಕ್ಕೂ ಚೈತನ್ಯದಾಯಕಳಾಗಿರ್ತಾಳೆ. ಆಕೆಯಿಂದ ಸೃಷ್ಟಿಯಾದಂತಹ ಜಗತ್ತು ವಿಕಾರವನ್ನು ಹೊಂದಿ ಅಶಾಶ್ವತವಾಗಿರೋದ್ರಿಂದ ಅದು ಅಸತ್ ರೂಪವಾದದ್ದು. ಆದರೂ ಲೋಕ ವ್ಯವಹಾರಗಳನ್ನು ನಡೆಸೋದಕ್ಕಾಗಿ ಎಲ್ಲ ರೂಪದಲ್ಲೂ ತೋರಿ ಬರ್ತಾಳೆ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಆ ಜಗನ್ಮಾತೆ. 662ನೆಯ ನಾಮ ಅಷ್ಟಮೂರ್ತಿ. 8 ರೂಪಗಳನ್ನು ಹೊಂದಿರುವಂಥವಳು. ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ, ಮನಸ್ಸು, ಬುದ್ಧಿ, ಅಹಂಕಾರ, ಇವು ಅಷ್ಟಪ್ರಕೃತಿಗಳು. ಇದೇ ಮಾತನ್ನು ನಾವು ಭಗವದ್ಗೀತೆಯಲ್ಲೂ ಸಹ ಕಾಣ್ಬೋದು. ಭೂಮಿರಾಪೋ ನಲೋ ವಾಯು ಖಂ ಮನೋ ಬುದ್ಧಿರೇವ ಚ ಅಹಂಕಾರ ಇತಿ ಯಮ್ಮೆ ಭಿನ್ನಾ ಪ್ರಕೃತಿರಷ್ಟಧಾ.
ಅಂತ ಅಲ್ಲೂ ಸಹ ಇದೇ ವಿಚಾರವಿದೆ. ಹಾಗೆ ಮತ್ಸ್ಯ ಪುರಾಣನೂ ಹೇಳುತ್ತೆ, ಐಶ್ವರ್ಯ, ಮೇಧಸ್ಸು, ಭೂಮಿ, ಪುಷ್ಟಿ, ಗೌರಿ, ತುಷ್ಟಿ, ಪ್ರಭಾ, ಧೃತಿ ಅನ್ನೋದು 8 ರೂಪಗಳು ಅಂತ ಅಲ್ಲಿ ವಿವರಣೆಯನ್ನು ಕಾಣ್ತೀವಿ. ಹಾಗೆ ಭವಾನಿ, ಶರ್ವಾಣಿ, ಈಶಾನಿ, ಪಾರ್ವತಿ, ಉಗ್ರ, ರೌದ್ರಿ, ಭೀಮ, ಮಹಾದೇವಿ ಅನ್ನುವಂತಹ ಜಗನ್ಮಾತೆಯ ರೂಪಗಳನ್ನು ಅಷ್ಟಮೂರ್ತಿಗಳು ಅಂತ ಹೇಳಲಾಗಿದೆ. ಅದರಂತೆ ಜೀವಾತ್ಮ, ಅಂತರಾತ್ಮ, ಪರಮಾತ್ಮ, ನಿರ್ಮಲಾತ್ಮ, ಶುದ್ಧಾತ್ಮ, ಜ್ಞಾನಾತ್ಮ, ಮಹಾತ್ಮ, ಭೂತಾತ್ಮ ಅನ್ನೋದು ಯೋಗಶಾಸ್ತ್ರ ತಿಳಿಸುವಂತಹ ಗುಣಭೇದದಿಂದ ಉಂಟಾಗಿರುವಂತಹ 8 ಆತ್ಮರೂಪಗಳು. ಹಾಗೆ ಪಂಚಭೂತಗಳು, ಸೂರ್ಯ, ಚಂದ್ರ, ಯಜಮಾನ ಇವುಗಳನ್ನೂ ಸಹ ಅಷ್ಟಮೂರ್ತಿಗಳು ಅಂತ ಹೇಳಲಾಗಿದೆ. ಈ ಎಲ್ಲದರ ಸ್ವರೂಪವಾಗಿ ತೋರಿಬರೋಳೆ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಜಗನ್ಮಾತೆ. ಅಂದರೆ ಜಗತ್ತಿನಲ್ಲಿ ನಾವು ಏನೇನು ಕಾಣ್ತೀವೋ ಎಲ್ಲವೂ ಸಹ ಆ ಪರಬ್ರಹ್ಮನ ಒಂದು ಕಿಡಿಗಳು, ಅಣುಗಳೇ ಆಗಿದೆ. ಅದರ ರೂಪವೇ ರೂಪಾಂತರವೇ ಆಗಿದೆ. 663ನೆಯ ನಾಮ ಅಜಾಜೈತ್ರಿ, ಅವಿದ್ಯೆಯನ್ನು ಜಯಿಸಿರುವಂಥವಳು. ರಜಸ್ ಮತ್ತು ತಮೋಗುಣ ಸ್ವರೂಪವಾದಂತಹ ಮಲಿನ ಪ್ರಕೃತಿಯನ್ನು ಅಜ ಅಂತ ಹೇಳೋದು. ಈ ಮಲಿನ ಪ್ರಕೃತಿಯನ್ನು ಜಯಿಸಿರೋಳು ಜಗನ್ಮಾತೆ. ಮಲಿನ ಪ್ರಕೃತಿಗೂ ನಿಯಂತ್ರವಾಗಿ ಅದನ್ನು ತನ್ನ ಸ್ವಾಧೀನದಲ್ಲಿಟ್ಕೊಂಡಿರುವಂತಹ ಶುದ್ಧ ಸತ್ವ ಮಾಯಾರೂಪಳಾದಂತಹ ಈಶ್ವರೀ ಸ್ವರೂಪಿನೇ ಆ ಮಹಾತಾಯಿ. ಇದರ ಬಗ್ಗೆ ಶ್ವೇತಾಶ್ವತರ ಉಪನಿಷತ್ನಲ್ಲಿ ಒಂದು ವರ್ಣನೆ ಕಂಡುಬರುತ್ತೆ. ಅಜಾಮೇಕಂ ಲೋಹಿತ ಶುಕ್ಲಕೃಷ್ಣಾಂ, ಕೆಂಪು ಬಿಳಿ ಕಪ್ಪು ಬಣ್ಣವುಳ್ಳ ಒಬ್ಬಳೇ ಅವಳು ಅಜಳು. ಬಂಧನಕ್ಕೆ ಕಾರಣವಾಗೋದು ಅವಿದ್ಯೆ. ಅವಿದ್ಯೆಯನ್ನು ಮೀರಿದವ್ರಿಗೆ ಯಾವ ಬಂಧನವೂ ಉಂಟಾಗಲ್ಲ. ರಾಗ ಮೋಹಗಳನ್ನು ಮೀರಿ ಶುದ್ಧ ಜ್ಞಾನದಲ್ಲಿ ನೆಲೆ ನಿಲ್ಲುವಂತಹ ಸ್ಥಿತಿಯೇ ಅವಿದ್ಯೆಯನ್ನು ಜಯಿಸಿರುವಂತಹ ಸ್ಥಿತಿ. ಸಮಸ್ತ ಬ್ರಹ್ಮಾಂಡವನ್ನು ಸೃಷ್ಟಿಸಿ ಅದನ್ನು ಪಾಲನೆ ಮಾಡ್ತಾ ಇದ್ರು. ಅದರ ಯಾವ ಅಂಶದಿಂದಲೂ ಮೋಹ ಪರವಶ ಆಗೋದಿಲ್ಲ ಜಗನ್ಮಾತೆ. ನಿರ್ವಿಕಾರಳಾಗಿ ಆ ಬ್ರಹ್ಮಾಂಡವನ್ನು ಲಯಗೊಳಿಸಿ ಸ್ವಸ್ವರೂಪದಲ್ಲಿ ಸ್ಥಿರವಾಗಿರುವಂಥವಳು ಆ ಜಗನ್ಮಾತೆ. 664ನೆಯ ನಾಮ ಲೋಕಯಾತ್ರಾ ವಿಧಾಯಿನಿ, ಲೋಕದ ಗತಿಯನ್ನು ನಿಯಮಿಸುವಂಥವಳು.
ಪ್ರಪಂಚ ನಡಿಬೇಕಾದಂತಹ ರೀತಿಯನ್ನು ನಿಯಮಿಸಿ ಅದರಂತೆ ನಡೆಸೋವಳು ಜಗನ್ಮಾತೆ. ಸಮಸ್ತ ಪ್ರಪಂಚ ಆ ಮಾತೆಯ ನಿಯಮಕ್ಕೊಳಗಾಗಿ ಆಕೆಯ ಅನುಜ್ಞೆಯಂತೆಯೇ ನಡೀತಾ ಇರುತ್ತೆ. ಆಕೆ ರೂಪಿಸಿದ ನಿಯಮದಂತೆಯೇ ಸಮಸ್ತ ಜೀವಿಗಳು ತಮ್ಮ ತಮ್ಮ ಜೀವನವನ್ನು ಸಾಗಿಸ್ತಾ ಶ್ರೇಯಸ್ಸನ್ನು ಹೊಂದ್ತಾರೆ. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳು ಆ ಮಾತೆಯ ಸಂಕಲ್ಪದಿಂದನೇ ಉಂಟಾಗ್ತಾ ಇರೋದು. ಇಡೀ ಜಗತ್ತಿಗೆ ನಿಯಮಗಳನ್ನು ರೂಪಿಸಿದ್ರು, ಅದೆಲ್ಲಕ್ಕೂ ಮೀರಿ ನಿಂತಿರುವಂಥವಳು ಆ ಜಗನ್ಮಾತೆ. ಯಾವ ನಿಯಮವೂ ಅವಳನ್ನ ಬಂಧನಕ್ಕೆ ಒಳಪಡಿಸೋದಿಲ್ಲ. ಆದರೂ ಜಗತ್ತಿಗೆ ಒಂದು ಮಾರ್ಗದರ್ಶನವನ್ನು ನೀಡಬೇಕು. ತಾನು ನಡೆದಂತೆ ತನ್ನ ಭಕ್ತರು ನಡಿಬೇಕು, ತನ್ನ ನಡೆ ಇಡೀ ಲೋಕಕ್ಕೆ ಆದರ್ಶವಾಗಬೇಕು, ಮಾದರಿಯಾಗಬೇಕು ಅನ್ನೋ ಕಾರಣಕ್ಕಾಗಿ ಆ ಪರಬ್ರಹ್ಮ ಸ್ವರೂಪ ಈ ಪ್ರಪಂಚದಲ್ಲಿ ಯಾವ್ಯಾವ ರೂಪದಿಂದ ಅವತಾರವನ್ನು ತಾಳಿದ್ರು ಆಗ ಈ ಪ್ರಪಂಚದ ನಿಯಮಕ್ಕನುಗುಣವಾಗಿಯೇ ನಡೆದು ತೋರಿಸಿ ಇತರರಿಗೆ ಮಾದರಿಯಾಗಿ ಆ ಜಗನ್ಮಾತೆ ಹಲವಾರು ರೂಪಗಳನ್ನು ತಡೆದಿದ್ದಾಳೆ. ಪರ್ವತರಾಜನ ಮಗಳು ಪಾರ್ವತಿಯಾದಾಗ ತಾನು ಮತ್ತೆ ಶಿವನನ್ನ ವಿವಾಹವಾಗಬೇಕಾದ್ರೆ ತಪಸ್ಸನ್ನು ಮಾಡಿದ್ಲು. ದಕ್ಷನ ಮಗಳು ದಾಕ್ಷಾಯಣಿಯಾದಾಗ ತನ್ನ ಪತಿಗೆ ಅವಮಾನವಾಯಿತು ತಂದೆಯಿಂದ ಅಂತೇಳಿ ಆ ಪತಿಯ ಮಾತನ್ನು ಧಿಕ್ಕರಿಸಿ ತಂದೆ ಮನೆಗೆ ಬಂದು ಸಾಮಾನ್ಯ ಹೆಣ್ಣಿನಂತೆ ನೋವನ್ನು ಅನುಭವಿಸಿ ತನ್ನ ಶರೀರ ತ್ಯಾಗವನ್ನು ಮಾಡಿದ್ಲು. ಹಾಗೆ ಅನೇಕ ದುಷ್ಟರ ಸಂಹಾರವನ್ನು ಮಾಡುವಂತಹ ಸಂದರ್ಭದಲ್ಲಿ ತನ್ನ ಒಂದು ಪೌರುಷವನ್ನು, ಶಕ್ತಿ ಸಾಮರ್ಥ್ಯವನ್ನು ತೋರಿದ್ಲು. ಜಗತ್ತಿಗೆ ಯಾವ್ಯಾವ ಕ್ಷಣದಲ್ಲಿ ಯಾವ್ಯಾವ ಪರಿಸ್ಥಿತಿಯಲ್ಲಿ ಹೇಗೆ ಹೇಗೆ ಬದುಕಬೇಕು, ಏನನ್ನು ಅನುಸರಿಸಬೇಕು, ಯಾವ ಮಾರ್ಗವನ್ನು ನಾವು ಸದಾಕಾಲ ಅನುಸರಿಸಬೇಕು ಅನ್ನೋ ನೀತಿಯನ್ನು ಬೋಧಿಸುವಂತೆ ಅದಕ್ಕನುಸಾರವಾಗಿಯೇ ನಡ್ಕೊಂಡಿದ್ದಾಳೆ. ಆದರೆ ಅದು ಅವತಾರ ತಾಳಿದಾಗ ಮೂಲ ಆ ಪರತತ್ವ ಎಲ್ಲ ನಿಯಮಗಳಕ್ಕೂ ಅತೀತವಾಗಿರುವಂತಹ ಒಂದು ಚೈತನ್ಯ ಶಕ್ತಿ ಅದು. ಅಂತಹ ಚೈತನ್ಯ ಶಕ್ತಿಯ ಸ್ವರೂಪದ ಅರಿವನ್ನು ಪಡಿಬೇಕಾದ್ರೆ ಆಕೆಯ ಒಂದೊಂದು ದಿವ್ಯ ನಾಮಗಳ ಅರ್ಥವನ್ನು ನಾವು ಗಮನಿಸ್ತಾ, ಅದರ ಚಿಂತನೆಯನ್ನು ಮಾಡ್ತಾ, ಅದನ್ನು ನಾವು ಅನುಷ್ಠಾನದಲ್ಲಿ ತರ್ತಾ ನಮ್ಮ ಮನಸ್ಸಿನಲ್ಲಿ ಆ ನಾಮಗಳ ದಿವ್ಯತೆಯನ್ನು ಸಾಕ್ಷಾತ್ಕರಿಸ್ಕೊಳ್ತಾ ಆಕೆಯ ಕಡೆಗೆ ನಡೆದರೆ ನಮ್ಮ ಗತಿ ಉತ್ತಮವಾಗತ್ತೆ. ಹೀಗೆ ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.